Praise the Lord. ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇವತ್ತಿನ ದಿನದಲ್ಲಿ ದೇವರು ಏನು ವಾ ನಮ್ಮೊಂದಿಗೆ ಮಾತನಾಡಲಿಕ್ಕಿದ್ದಾರೆ, ಆ ವಾಕ್ಯ ನಮಗೇನು ಬೋಧಿಸ್ತದೆ ಅಂತ ನಾವು ಓದ್ಕೊಂಡು ಅದರ ಬಗ್ಗೆ ಧ್ಯಾನ ಮಾಡಿಕೊಳ್ಳೋಣ. ದಾನಿಯೇಲನ ಗ್ರಂಥ ಮೂರನೇ ಅಧ್ಯಾಯ ಹದಿನೇಳನೇ ವಚನ ವಾಕ್ಯ ಹೀಗೆ ಹೇಳ್ತದೆ, ಆತನು ದಗದಗನೆ ಉರಿಯುವ ಆವಿಯೊಳಗಿಂದ ನಮ್ಮನ್ನು ಬಿಡಿಸಬಲ್ಲನು, ಹೇಗೂ ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸುವನು. ಈ ಒಂದು ವಾಕ್ಯ ಹೇಳುವಂಥ ಸಂದರ್ಭ ಮತ್ತು ಯಾರು ಇದನ್ನು ಹೇಳ್ತಾ ಇದ್ದಾರೆ ಅನ್ನೋವಾಗ ನೋಡ್ತೇವೆ, ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ಅರಸನಾದ ಬ್ಯಾಬಿಲೋನಿನಲ್ಲಿ ಅರಸನಾದ ನೆಬೂಕದ್ನೆಚ್ಚರನಿಗೆ ಅವರು ಹೇಳೋರಾಗಿದ್ದಾರೆ. ಯಾವ ಸಂದರ್ಭದಲ್ಲಿ ಅಂದರೆ, ಆತನ ಅವರನ್ನು ಒಂದು ಬೆಂಕಿಯಲ್ಲಿ ಹಾಕಬೇಕು ಅಂತಿರುವಾಗ ಈ ವಾಕ್ಯವನ್ನು ಅವರು ಧೈರ್ಯವಾಗಿ ಹೇಳುವಂಥದ್ದು. ಯಾಕೆ ಅವನು ಬೆಂಕಿಯಲ್ಲಿ ಹಾಕ್ಬೇಕು ಅಂದ್ಕೊಂಡಿದ್ದ ಅಂದರೆ, ನೆಬೂಕದ್ನೆಚ್ಚರನು ಆತನು ಸೃಷ್ಟಿಸಿದ, ಅಂದರೆ ಅವನು ಕ್ರಿಯೇಟ್ ಮಾಡಿದ ಒಂದು ವಿಗ್ರಹದ ಪ್ರತಿಮೆಗೆ ಅವರು ನಮಸ್ಕಾರ ಮಾಡಬೇಕೆಂದು ಅವ್ರನ್ನ ಒತ್ತಾಯ ಮಾಡಿದಾಗ ಅವರು ಈ ರೀತಿ ಹೇಳ್ತಾರೆ, ಹೇಗೋ ಆತನು ದಗದಗನೆ ಹುರಿಯುವ ಹಾವಿಯೊಳಗಿಂದ ನಮ್ಮನ್ನು ಬಿಡಿಸಬಲ್ಲನು, ಹೇಗೂ ನಿನ್ನ ಕೈಯಿಂದ ನಮ್ಮನ್ನು ಬಿಡಿಸುವನು. ಅವರು ಯಾವಾಗ ಆತನ ಮಾಡಿದೊಂದು ಪ್ರತಿಮೆಯನ್ನು ಪೂಜಿಸಲಿಲ್ಲವೋ, ನಮಸ್ಕರಿಸಲಿಲ್ಲವೋ, ಆಗ ಅವನು ಹೇಳ್ತಾನೆ, ಇವರನ್ನು ಉರಿಯುವ ಬೆಂಕಿಯಲ್ಲಿ ನಾವು ಹಾಕ್ತೇವೆ ಅಂತ ಹೇಳಿದಾಗ ಅವರು ಧೈರ್ಯವಾಗಿ ಈ ವಾಕ್ಯನ ಹೇಳಿದ್ರು. ಯಾಕೆ ಅವರು ಧೈ ಅಷ್ಟೊಂದು ಧೈರ್ಯ ಅವ್ರಿಗೆ ಎಲ್ಲಿಂದ ಬಂತು? ಅವರು ನಂಬಿದ ದೇವರ ಮೇಲೆ ಅವರಿಗೆ ನಂಬಿಕೆ ಇತ್ತು. ನಮ್ಮ ನಾವು ನಂಬಿದ ದೇವರು ನಮ್ಮನ್ನು ಕಾಪಾಡ್ತಾರೆ, ಆತನು ಸರ್ವಶಕ್ತನಾಗಿದ್ದಾನೆ ಅನ್ನೋ ನಂಬಿಕೆ ಅವರಿಗಿತ್ತು. ಕಾಪಾಡ್ದಿದ್ರು ಕಾಪಾಡ್ತಾನೆ, ಹೇಗೂ ನಮ್ಮನ್ನು ಕಾಪಾಡ್ತಾನೆ, ಕಾಪಾಡದಿದ್ರೂ ಪರವಾಗಿಲ್ಲ, ನಾವು ಆ ಒಂದು ಪ್ರತಿಮೆಗೆ ನಮಸ್ಕಾರ ಮಾಡುವುದಿಲ್ಲ ಎಂದು ದೃಢವಾಗಿ ಅವರು ಹೇಳ ಹೇಳ್ತಾಯಿದ್ರು. ಆದ್ದರಿಂದ ಅವನು ಏನು ಮಾಡ್ದ, ಆ ಒಂದು ನಿ ಉರಿಯುವಂಥ ಬೆಂಕಿಯನ್ನು ಇನ್ನೂ ಏಳರಷ್ಟು ಉರಿಸ್ತಾನೆ ಅವರನ್ನು ಅದರಲ್ಲಿ ಹಾಕೋದಕ್ಕೆ. ಅದೇ ರೀತಿ ಅದೇ ರೀತಿಯಲ್ಲಿ ಅವ್ರನ್ನ ಬೆಂಕಿಯಲ್ಲಿ ಹಾಕ್ತಾನೆ. ಆ ಬೆಂಕಿಯಿಂದ ದೇವರು ಬಿಡಿಸಿದ್ದನ್ನು ನೋಡ್ತೇವೆ. ಆ ಬೆಂಕಿಯಲ್ಲಿ ಕೂಡ ದೇವರು ಒಬ್ಬನಾಗಿ ಅವರ ಜೊತೆಗಾರನಾಗಿ ನಡೆದಿದ್ರು ನಡೆದ್ರು. ಹಾಗಾಗಿ ಆ ದೇವರು ಸರ್ವಶಕ್ತನಾಗಿದ್ದಾನೆ, ದೇವ್ರಿಗೆ ಅಸಾಧ್ಯವಾದ ಕಾರ್ಯಗಳಿಲ್ಲ. ಆದರೆ ನಮ್ಮ ನಂಬಿಕೆಯನ್ನು ನಾವು ಕಳ್ಕೊಳ್ಬಾರ್ದು. ಹೇಗೆ ಅವರು ದೇವರ ಮೇಲೆ ನಂಬಿಕೆ ಇಟ್ಟು ಯಾವುದೇ ಒಂದು ಭಯಕ್ಕೆ ಭಯಪಟ್ಟು ಹಿಂದಿರುಗಿ ಹೋಗದ ಹಾಗೆ ಸಾಯ ಕೂಡ ಅವರು ಹಿನ್ ಹಿಂದೆ ಹೋಗದೆ ಸಾಯಬೇಕಾದರೂ ನಂಬಿಗಸ್ತರಾಗಿರಬೇಕೆಂದು ದೇವರ ವಾಕ್ಯ ಹೇಳಿದಂತೆ ಅವರು ಸಾಯುವಂಥ ಸ್ಥಿತಿ ಬಂದರೂ ಕೂಡ ನಂಬಿಗಸ್ತರಾಗಿದ್ದರು. ಅದೇ ರೀತಿಯಲ್ಲಿ ಕೂಡ ನಾವು ನೋಡ್ತೇವೆ, ನೂರು ವರ್ಷ ಆದಮೇಲೆ ಅಬ್ರಹಾಮನಿಗೆ ಮಕ್ಕಳಾಗಿದ್ದನ್ನು ನೋಡ್ತೇವೆ. ಅದುವರೆಗೂ ಅವನಿಗೆ ಮಕ್ಕಳಿರಲಿಲ್ಲ. ಅವನು ನಂಬಿಗಸ್ತನಾಗಿದ್ದ, ದೇವರು ಕೊಡುತ್ತಾನೆ ಎಂಬ ವಾಗ್ದಾನಕ್ಕೆ ಅವನು ಕಾಯ್ತಾ ಇದ್ದ. ನೂರು ವರ್ಷದಲ್ಲಿ ಅವನಿಗೊಂದು ಮಗುವನ್ನು ಕೊಟ್ಟರು. ದೇವರಿಗೆ ನೋಡ್ರೆ ಎಲ್ಲವೂ ಸಾಧ್ಯ. ಆತನು ದೇ ನಮ್ಮನ್ನು ಕಾಯಿಸುವ ದೇವರಲ್ಲ, ಖಂಡಿತ ನಮ್ಮ ನಂಬಿಕೆಯಂತೆ ಆತನು ಮಾಡುವನಾಗಿದ್ದಾನೆ. ಆತನು ನಮ್ಮ ನಂಬಿಗಸ್ತಿಕೆ ನನ್ನ ದೇವರು ನೋಡ್ತಾನೆ. ಇವು ಈತ ಇವರು ನನ್ನ ಮಗಳು, ನನ್ನ ಮಗನು ನಾನು ಕೊಡುವುದಕ್ಕಾಗಿ ಕಾಯ್ತಾರ ಅಂತ ದೇವ್ರು ನೋಡ್ತಾನೆ. ನಾನು ಕಾಯಬೇಕು, ಅದೇ ನಂಬಿಕೆ. ದೇವ್ರು ಕೊಡ್ತಾನೆ, ದೇವ್ರು ಕೊಡ್ತಾನೆ ಅನ್ನೋ ನಂಬಿಕೆಯಿಂದ ಕಾಯುವಾಗ ದೇವ್ರು ಕೊಟ್ಟೇ ಕೊಡ್ತಾನೆ, ನಮ್ಮನ್ನು ನಿರಾಶೆ ಮಾಡುವುದಿಲ್ಲ. ಎಷ್ಟೇ ಒಂದು ದೊಡ್ಡ ಸಮಸ್ಯೆ ಆದರೂ, ಎಷ್ಟೇ ದೊಡ್ಡ ವ್ಯಾಧಿಗಳಲ್ಲಿ ಕೂಡ ಇದ್ದರೂ ಕೂಡ ದೇವರು ಗುಣ ವ್ಯಾಧಿಗಳಿಂದ ಗುಣಪಡಿಸೋನಾಗಿದ್ದಾನೆ. ಎಷ್ಟೋ ದೊಡ್ಡ ಸಮಸ್ಯೆಗಳಿಂದ ದೇವರು ನಮ್ಮನ್ನು ದೇವ್ರು ಬಿಡಿಸೋನಾಗಿದ್ದಾನೆ. ಹಾಗಾಗಿ ದೇವರು ಸರ್ವಶಕ್ತನು. ಆತನು ಎಂಥ ಸಮಯದಲ್ಲಾದರೂ ನಾವು ನಂಬಿಕೊಂಡಿರುವಾಗ ದೇವರು ಕಾಪಾಡಲಿಕ್ಕೆ ಬರುವನಾಗಿದ್ದಾನೆ. ಆತನು ತನ್ನ ಮೂಲಕ ದೇವರ ಕಡೆ ಅನೇಕರನ್ನು ರಕ್ಷಿಸುವುದಕ್ಕಾಗಿ ಈ ಲೋಕಕ್ಕೆ ಬಂದ ದೇವರಾಗಿದ್ದಾನೆ. ನಾವು ಇಬ್ರಿಯ ಏಳು ಇಪ್ಪತ್ತೈದರಲ್ಲಿ ನೋಡ್ತೇವೆ ವಾಕ್ಯ, ನಮ್ಮಲ್ಲಿ ಕಾರ್ಯ ಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದ್ದನ್ನು ಮಾಡಲು ದೇವರು ಶಕ್ತನಾಗಿದ್ದಾನೆ ಅಂತ. ನಮ್ಮ ಜೀವಿತದಲ್ಲಿಯೂ ನಿಮ್ಮ ಜೀವಿತದಲ್ಲಿಯೂ ಅದನ್ನು ದೇವರು ಮಾಡಬಲ್ಲನು. ಪ್ರಿಯರೇ, ಸ್ವಲ್ಪ ಸಮಯಕ್ಕೋಸ್ಕರ ನಾವು ಸೇಫ್ ಆಗಬೇಕು, ನಮ್ಮನ್ನು ರಕ್ಷಿಸ್ಕೊಳ್ಬೇಕು, ನಾವು ಚೆನ್ನಾಗಿರಬೇಕು ಅಂತ ನಾವು ಬಯಸಿ ನಾವು ಭಯಪಟ್ಟರೆ ಖಂಡಿತ ಈ ಲೋಕ ಶಾಶ್ವತ ಅಲ್ಲ. ಹೇಗೂ ಈ ಲೋಕ ನಾವು ತ್ಯಜಿಸಬೇಕು. ನಾವು ಅಂಥ ಸಮಸ್ಯೆಗಳು ಬಂದರೆ ದೇವ್ರಿಗಾಗಿ ನಾವು ದೃಢವಾಗಿ ನಿಂತುಕೊಳ್ಳುವಾಗ ದೇವರು ಇವರನ್ನು ಕಾಪಾಡಿದ ರೀತಿಯಲ್ಲಿ ಇವರಿಗೆ ಮಾಡಿದ ಸಹಾಯಗಳಕ್ಕೆ ತಕ್ಕಂತೆ ನಮ್ಮನ್ನು ಕೂಡ ದೇವರು ಸಹಾಯ ಮಾಡ್ತಾನೆ. ಅಂಥ ಉರಿಯೋ ಬೆಂಕಿಯಿಂದನೇ ಅವರನ್ನು ಕಾಪಾಡಿದ ದೇವರು ಈ ಲೋಕದಲ್ಲಿ ಬರುವ ನಮಗೂ ಕೂಡ ಅಂಥ ರೀತಿಯಂಥ ಸಮಸ್ಯೆಗಳಿಂದ ದೇವರು ನಾವು ಕೂಗುವಾಗ ದೇವರು ದೇವರಲ್ಲಿಟ್ಟ ನಂಬಿಕೆಯಂತೆ ದೇವರು ನಮ್ಮನ್ನು ಕಾಪಾಡಲು ಶಕ್ತನಾಗಿದ್ದಾನೆ. ದೇವರು ಸರ್ವವನ್ನು ಆಳುವ ದೇವಾದಿ ದೇವನು, ಸರ್ವವೂ ಆತನಿಂದಲೇ ಸೃಷ್ಟಿಯಾದದ್ದು. ಆತನಿಗೆ ಯಾವುದು ಅಸಾಧ್ಯವಾಗಿರೋದಿಲ್ಲ. ಮನುಷ್ಯರಿಗೆ ಅಸಾಧ್ಯ ಆಗಿದೆ, ಪ್ರತಿಯೊಂದು ಅಸಾಧ್ಯವಾಗಿದೆ, ಆದರೆ ದೇವರಿಗೆ ಎಲ್ಲ ಸಾಧ್ಯ ಆಗಿದೆ. ಪ್ರಿಯರೇ, ನಾವು ನಂಬಬೇಕು, ದೇವರಲ್ಲಿ ನಂಬಿಗಸ್ತರಾಗಿರಬೇಕು. ಹೇಗೆ ಶದ್ರಕ್ ಮೇಷಕ್ ಅವರು ಧೈರ್ಯವಾಗಿ ಆ ಎದುರು ಎದುರಾಗಿ ಆ ಒಂದು ಅರಸನಿಗೆ ಮಾತಾಡಿದರು, ಅದೇ ರೀತಿಯಲ್ಲಿ ಕೂಡ ನಾವು ಕೂಡ ದೇವರ ವಿಷಯದಲ್ಲಿ ನಾವು ಭಯಪಡದೆ, ಅಂದರೆ ದೇವರ ವಿಷಯದಲ್ಲಿ ನಾವು ದೃಢವಾಗಿರಬೇಕು. ದೇವರಿಗಾಗಿ ನಾವು ಏನಾದರೂ ನಾವು ಮಾಡುವಾಗ ದೇವರು ನಮಗಾಗಿ ಕೂಡ ದೇವರು ಒಳ್ಳೆಯದನ್ನೇ ಮಾಡುವನಾಗಿದ್ದಾನೆ. ದೇವರಿಗೆ ಸ್ತೋತ್ರ. ಒಂದು ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಾದ ದೇವರೇ ಸ್ವಾಮಿ ಕರ್ತನೆ ಅಪ್ಪ, ದಗದಗನೆ ಉರಿಯುವ ಬೆಂಕಿಯ ಆವಿಯೊಳಗಿಂದ ಅವರನ್ನು ಕಾಪಾಡಿದಾಗೆ ಸ್ವಾಮಿ ಕರ್ತನೆ ಅಪ್ಪ, ಈ ಲೋಕದಲ್ಲಿ ಸ್ವಾಮಿ ಅಂಧಕಾರ ಅಂಧಕಾರ ತುಂಬಿರುವಾಗ ದೇವರೇ ಸ್ವಾಮಿ ಅಪ್ಪ, ಅಜ್ಞಾನ ಅಜ್ಞಾನದಲ್ಲಿ ಲೋಕ ಮುಳುಗಿ ಹೋಗ್ತದೆ ಸ್ವಾಮಿ. ದೇವರೇ, ಸತ್ಯ ದೇವರನ್ನು ಕಂಡುಕೊಳ್ಳೋರು ಯಾರೂ ಇಲ್ಲಪ್ಪ. ನೀನು ಕಾಪಾಡೋ ಶಕ್ತನಾಗಿದೆಯಾ. ನಂಬಿರೋರು ಕೂಡ ಹಿಂದೆ ಹೋಗ್ತಾ ಇದ್ದಾರೆ ಸ್ವಾಮಿ. ಅಪ್ಪ ದೇವ, ಮತ್ತು ಹೀಗೆ ಹೋದರೆ ಹೇಗೆ ಅಪ್ಪ ಸ್ವಾಮಿ ನಿನ್ನ ಮಕ್ಕಳು ಕರ್ತ ನಿನ್ನ ರಾಜ್ಯಕ್ಕೆ ಬರ್ತಾರೆ ಅಪ್ಪ. ಎಲ್ಲರೂ ಸ್ವಾಮಿ ನಿನ್ನ ಸತ್ಯ ರಾಜ್ಯಕ್ಕೆ ಬರಬೇಕೆಂದು ಸ್ವಾಮಿ ನೀನು ಬಯಸುವಾಗ ಕರ್ತನೆ ಅನೇಕ ಆತ್ಮಗಳು ಹಿಂದೆ ಹೋಗ್ತಾಯಿದೆ ಅಪ್ಪ. ದೇವರೇ ಕರ್ತನೆ, ಕೆಲಸಕ್ಕೆ ಆರಿಸಲ್ಪಟ್ಟವರು ಅಪ್ಪ ತುಂಬ ಜನ. ಆದರೆ ಸ್ವಾಮಿ ಕರ್ತನೆ ಅಪ್ಪ, ಅದರಲ್ಲಿ ಸ್ವಾಮಿ ನಿನ್ನ ನಂಬಿಕೊಂಡು ಬರೋರು ತುಂಬ ಕಡಿಮೆ ಇದ್ದಾರೆ ಕರ್ತನೆ. ರಾಜ, ಕೆಲಸಗಾರರು ಕರ್ತನೆ ಜಾಸ್ತಿ, ಆದರೆ ಆರಿಸಲ್ಪಟ್ಟವರು. ಹಾಗಾಗಿ ಅಪ್ಪ ನಾವು ಆಗಿರೋದೆ ಸ್ವಾಮಿ ದೇವ, ನೀನು ಅಪ್ಪ ಎಲ್ಲಿಂದ ನಮ್ಮನ್ನು ಎತ್ತಿದೆಯೋ ಅಲ್ಲಿಂದ ಸ್ವಾಮಿ ಕರ್ತನೆ ನಾವು ನೆನೆಸ್ಕೊಳ್ಬೇಕು. ಹೇಗೆಲ್ಲ ನೀವು ನಡೆಸಿದ್ದೀವಿ, ನಿನ್ನ ಉಪಕಾರ ನಿನ್ನ ಪ್ರೀತಿ ಯಾವತ್ತೂ ನಾವು ಮರೆತು ಹೋಗದೆ ಸ್ವಾಮಿ. ಈ ಲೋಕದಲ್ಲಿ ಬರುವ ಕಷ್ಟಗಳಿಗೆ ನಾವು ಭಯಪಟ್ಟು ಹಿಂತಿರುಗಿ ಹೋಗದಾಗೆ ಸ್ವಾಮಿ, ನಿನ್ನಲ್ಲಿ ನಾವು ಬಲವುಳ್ಳವರಾಗಿ ನಿಂತುಕೊಳ್ಳಲು ಸಹಾಯ ಮಾಡಿರಿ. ಯಾವುದೇ ಕಾರಣಕ್ಕೂ ನಮ್ಮ ನಂಬಿಕೆಯನ್ನು ಬಿಟ್ಟು ಹೋಗದ ಹಾಗೆ ಸ್ವಾಮಿ, ನೀವೇ ನಮಗೆ ಅಪ್ಪ ಮುಂದೆ ನಿಂತು ಎಲ್ಲ ರೀತಿಯಿಂದ ಬಲ ಧೈರ್ಯಗಳನ್ನು ಕೊಟ್ಟು ನಡೆಸಬೇಕಾಗಿ, ನಾವೇನು ಮಾತಾಡಬೇಕೋ ಪವಿತ್ರ ಆತ್ಮನೇ ನೀನೇ ನಮ್ಮ ಹೃದಯಗಳಲ್ಲಿ ಮಾತನಾಡಬೇಕಾಗಿ ಬೇಡ್ಕೊಳ್ತೇನೆ ಸ್ವಾಮಿ. ಇದನ್ನು ನೋಡೋರನ್ನು ಬಲಪಡಿಸು, ಆಶೀರ್ವದಿಸು, ಧೈರ್ಯಗೊಳಿಸು ಸ್ವಾಮಿ. ನಿನಗೆ ಸ್ತೋತ್ರಪ್ಪ. ಈ ವಾಕ್ಯಗಳನ್ನು ನೀನು ಮಾತನಾಡೋದಕ್ಕಾಗಿ ನಿಮಗೆ ಸ್ತೋತ್ರ ಹೇಳ್ತಾ ಯೇಸುವಿನ ನಾಮದಲ್ಲಿ ಈ ಪ್ರಾರ್ಥನೆಯನ್ನು ಬೇಡಿದೆ ತಂದೆ, ಆಮೇನ್. Thank you. ಹಾಂ, ದೇವರು ಈ ವಾಕ್ಯದಂತೆ ನಿಮ್ಮನ್ನು ನಮ್ಮನ್ನು ಕೂಡ ದೇವರು ಬಲಪಡಿಸಲಿ, ನಡೆಸಲಿ. ದೇವರು ಸರ್ವಶಕ್ತನಾಗಿದ್ದಾನೆ. ನಾವು ಯಾವುದಕ್ಕೂ ಭಯಪಡೋದು ಬೇಡ. ದೇವರ ಕೃಪೆ ನಮ್ಮೊಂದಿಗಿದ್ದರೆ ನಾವು ಏನು ಬೇಕಾದರೂ ನಾವು ಜಯಿಸ್ಬೋದು. ದೇವರು ನಮ್ಮ ಪಕ್ಕ ಇದ್ದಾರೆ, ನಮ್ಮ ಪರವಾಗಿ ದೇವರು ಯುದ್ಧ ಮಾಡೋನಾಗಿದ್ದಾನೆ. ಆಮೇನ್.